ನಾನು ನಿಮ್ಮ ಶಿವಕುಮಾರ್. ಇದು ನೋಡಿ ಫ್ರೆಂಡ್ಸ್, ಸ್ಪರ್ಧಾ ವಿಜೇತ ಸಾಮಾನ್ಯ ಕನ್ನಡ ಒಂಬತ್ತನೇ ಪರೀಕ್ಷಿತ ಮುದ್ರಣ. ಈಗ ಕನ್ನಡ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸಾಮಾನ್ಯ Kannada K P S C second ಪೇಪರ್ಗೆ ಯೂಸ್ ಆಗುವಂಥ ಸೋರ್ಸು ನೋಡಿ. ಬುಕ್ ಚೆನ್ನಾಗಿದೆ, ಖರೀದಿ ಮಾಡಿ. ಇದರಲ್ಲಿ ನೋಡಿ ಕನ್ನಡ ವ್ಯಾಕರಣ ಮತ್ತು ಛಂದಸ್ಸು, ಅಲಂಕಾರಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ದ್ರಾವಿಡ ಭಾಷೆ ವೈಶಿಷ್ಟ್ಯ, ಜಾನಪದ ಸಾಹಿತ್ಯ, ಭಾರತೀಯ ಕಾವ್ಯಮೀಮಾಂಸೆ, ಕನ್ನಡದ ಪದಗಳ ಅರ್ಥಕೋಶ, ಕನ್ನಡ ಆಡಳಿತ ಪದಗಳು ನೋಡ್ಬೋದು. Km ಸುರೇಶ್ ಅವರು ಬರೆದಿದ್ದಾರೆ, ಚೆನ್ನಾಗಿದೆ ಫ್ರೆಂಡ್ಸ್ ಇದು ಬುಕ್ಕು. ನೋಡಿ ಇಲ್ಲಿ ಫ್ರಂಟ್ ಪೇಜು, ಈ ಥರದ್ದು ಎಲ್ಲ ಬುಕ್ಸ್ ಇದ್ದಾವೆ ಫ್ರೆಂಡ್ಸ್. ನೋಡಿ ಬುಕ್ ಬಂದು ತ್ರೀ ನೈಂಟಿ ಇದೆ, ಪರ್ಚೇಸ್ ಮಾಡ್ಬೋದು, ಚೆನ್ನಾಗಿದೆ ಸೋರ್ಸು. ಇಲ್ಲಿ ನೋಡಿ ಪರಿವಿಡಿ ನೋಡೋಣ ಬನ್ನಿ. ಪರಿವಿಡಿ ಬಂದು ಕನ್ನಡ ವ್ಯಾಕರಣ ಮತ್ತು ಅಲಂಕಾರ, ನುಡಿಗಟ್ಟು, ಗಾದೆ, ಒಗಟು, ಶಬ್ದಗಳ ಸರಿ ರೂಪಗಳ ಅರ್ಥ, ಆಡಳಿತ ಪದಕೋಶ, ಪತ್ರಲೇಖನ, ಪ್ರಬಂಧ ಲೇಖನ ಚಿಹ್ನೆಗಳು, ಛಂದಸ್ಸು, ಭಾರತೀಯ ಕಾವ್ಯಮೀಮಾಂಸೆ, ಕನ್ನಡ ಸಾಹಿತ್ಯ ಚರಿತ್ರೆ, ಪ್ರಮುಖ ಕವಿಗಳು ಹಾಗೂ ಚಿಂತಕರ ಸಾಲುಗಳು, ಪ್ರಮುಖ ವಚನಗಳ ಸಾಲುಗಳು, ಜನಪದ ಸಾಹಿತ್ಯ, ಸಂಸ್ಕೃತ ಸಾಹಿತ್ಯ, ದ್ರಾವಿಡ ಭಾಷೆ, ಶಾಸನ ಸಾಹಿತ್ಯ, ಕನ್ನಡದ ಪ್ರಮುಖ ಕೃತಿಗಳು. ಟೋಟಲ್ ಇಷ್ಟಿದೆ. ಮತ್ತು ಕಡ್ಡಾಯ ಕನ್ನಡ ಪತ್ರಿಕೆ ಮಾದರಿ ಪ್ರಶ್ನೆ ಪತ್ರಿಕೆಗೂ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ F D S D A previous year question paper ಇದು. ಇಲ್ಲಿ ನೋಡಿ, ಇಲ್ಲಿ ಬಂದು ಫ್ರೆಂಡ್ಸ್ ನಾವು ಫಸ್ಟ್ ಡಿಸ್ಕಸ್ ಮಾಡೋಣ ಬನ್ನಿ. ನೋಡಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಎಷ್ಟು ಎಂಟು ಕನ್ನಡ ಸಾಹಿತ್ಯಗಳು. ಅದರಲ್ಲಿ ಮೊದಲನೇದಾಗಿ ಕುವೆಂಪು. ಕುವೆಂಪು ಅವರಿಗೆ ಫ್ರೆಂಡ್ಸ್ ಶ್ರೀ ರಾಮಾಯಣ ದರ್ಶನಂ ಹತ್ತೊಂಬತ್ತು ನೂರ ಅರವತ್ತೇಳು ಅರವತ್ತೆಂಟನೇ ಸಾಲಿನ ವರ್ಷದಲ್ಲಿ ಬಂದಿದೆ. ರಾಮಾಯಣ ದರ್ಶನಂಗೆ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ Da Ra Bendre ಬಂದು ನಾಲ್ಕು ತಂತಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಬಂದಿದೆ. ಶಿವಕುಮಾರ್ ಕಾರಂತ್ ಮೂಕಜ್ಜಿಯ ಕನಸುಗಳು ಹತ್ತೊಂಬತ್ತು ನೂರ ಎಪ್ಪತ್ತೇಳು, ಮಾಸ್ತಿ ಚಿಕ್ಕವೀರ ರಾಜೇಂದ್ರ ಹತ್ತೊಂಬತ್ತು ನೂರ ಎಂಬತ್ತ್ಮೂರು, ವಿಕೃ ಗೋಕಾಕ್ ಭಾರತ ಸಿಂಧು ರಶ್ಮಿ ಹತ್ತೊಂಬತ್ತು ನೂರ ತೊಂಬತ್ತು, you are Ananthamurthy ಸಮಗ್ರ ಸಾಹಿತ್ಯ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಗಿರೀಶ್ ಕಾರ್ನಾಡ್ ಸಮಗ್ರ ಸಾಹಿತ್ಯ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಚಂದ್ರಶೇಖರ್ ಕಂಬಾರ್ ಸಮಗ್ರ ಸಾಹಿತ್ಯ ಎರಡು ಸಾವಿರದ ಹತ್ತು. ನೆಕ್ಸ್ಟ್ ಕವಿಗಳು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರ ಆತ್ಮಕಥನ ಭಾವ, ಶಿವರಾಮ್ ಕಾರಂತ್ ಹುಚ್ಚು ಮನಸ್ಸಿನ ಹತ್ತು ಮುಖಗಳು, Da Ra Bendre ನಡೆದು ಬಂದ ದಾರಿ, ಅರವಿಂದ್ ಮಾಲಗತ್ತಿ ಗೌರ್ಮೆಂಟ್ ಬ್ರಾಹ್ಮಣ, ಕುವೆಂಪು ನೆನಪಿನ ದೋಣಿಯಲ್ಲಿ, ನೆಕ್ಸ್ಟ್ ಬಸವರಾಜ್ ಕಟ್ಟಿಮನಿ ಕಾದಂಬರಿಕಾರನ ಬದುಕು, ಪಿ ಲಂಕೇಶ್ ಹುಳಿಮಾವಿನ ಮರ, ಗುಬ್ಬಿ ವೀರಣ್ಣ ಕಲೆಯೇ ಕಾಯಕ, ಕಡಿದಾಳ ಮಂಜಪ್ಪ ನನಸಾಗದ ಕನಸು, ಅನಕೃ ಬರಹಗಾರನ ಬದುಕು, ಟಿ ಸಿದ್ಧಲಿಂಗಯ್ಯ ಇವರು ದಲಿತ ಬಂಡಾಯ ಸಾಹಿತಿ, ಇವರು ಊರು ಕೇರಿ ಇವರ ಆತ್ಮಕಥನ. ಇಂಪಾರ್ಟೆಂಟ್ ಫ್ರೆಂಡ್ಸ್, ಇದು ಭಾಳ ರಿಪೀಟ್ ಆಗಿದೆ ಕ್ವಶನ್. ಗಿರೀಶ್ ಕಾರ್ನಾಡ್ ಹಾಡಾಡುತ್ತಾ ಆಯುಷ್ಯ, ಇವರು ಗಿರೀಶ್ ಕಾರ್ನಾಡ್ ಕೂಡ ಡಾ ಜ್ಞಾನಪೀಠ ಪುರಸ್ಕೃತರು, ರೀಸೆಂಟಾಗಿ ಸತ್ತಿರೋದು. ಇವರು ಅನಂತಮೂರ್ತಿ ಸುರಗಿ, ಎ ಎನ್ ಮೂರ್ತಿರಾವ್ ಸಂಜೆಗಣ್ಣಿನ ಇನ್ನೋಟ. ನೆಕ್ಸ್ಟ್ ಕನ್ನಡ ಕವಿಗಳ ವಿಶೇಷತೆ. ರಾಷ್ಟ್ರಕವಿಗಳಂದರೆ first M Govinda Pai, Kuvempu, J S Shivarudrappa, ಮೂವರೇ ಫ್ರೆಂಡ್ಸ್ ಇರೋದು ಸದ್ಯಕ್ಕೆ. ಕವಿ ರತ್ನಾತ್ರಯರು ಪಂಪ, ಪೊನ್ನ, ರನ್ನ. ಕವಿ ಚಕ್ರವರ್ತಿಗಳು ಪೊನ್ನ, ರನ್ನ, ಜನ್ನ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರು ಎಸ್ ಎಲ್ ಭೈರಪ್ಪ ಮತ್ತು ವೀರಪ್ಪ ಮೊಯ್ಲಿ. ಕಬೀರ್ ಸಮ್ಮಾನ ಎಂ ಗೋಪಾಲಕೃಷ್ಣ ಅಡಿಗ ಮತ್ತು ಚಂದ್ರಶೇಖರ್ ಕಂಬಾರ್. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಪುರಂದರದಾಸರು ಮತ್ತು ಕನಕದಾಸರು. ಕವಿ ಸಾಹಿತಿ ಆಶ್ರಯದಾತ ಅರಸ. ಪಂಪ ಎರಡನೇ ಹರಿಕೇಸರಿಯವರು ಆಶ್ರಯ ನೀಡಿರ್ತಾರೆ. ರನ್ನನಿಗೆ ಎರಡನೇ ತೈಲಪ ಮತ್ತು ಸತ್ಯಾಶ್ರಯ ಇರುವೆ ಬೇಡಂಗಂತ. ಜನ್ನ ಹೊಯ್ಸಳರ ಕಾಲದಲ್ಲಿ ಹೊಯ್ಸಳರ ರಾಜನಾದ ವೀರಬಲ್ಲಾಳ ಇವರಿಗೆ ಆಶ್ರಯ ನೀಡಿರ್ತಾರೆ. ಪೊನ್ನ ಮೂರನೇ ಕೃಷ್ಣ. ಸಂಚಿ ಹೊನ್ನಮ್ಮ, ಶೃಂಗಾರಮ್ಮ, ಸಿಂಗಾರಾರ್ಯ ಇವರು ಚಿಕ್ಕದೇವರಾಜ ಒಡೆಯರು. ಚಾವುಂಡರಾಯ ನಾಲ್ಕನೇ ರಾಚಮಲ್ಲನ ಆಸ್ಥಾನದಲ್ಲಿ ಗಂಗರ ಕಾಲದಲ್ಲಿ. ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತ ಮೂರು ಮಂದಿ ಕನ್ನಡಿಗರು. ಸರ್ ಎಂ ವಿಶ್ವೇಶ್ವರಯ್ಯ ಹತ್ತೊಂಬತ್ತು ನೂರ ಐವತ್ತೈದು ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ. ಭಾರತದ ಪ್ರಸಿದ್ಧ ಇಂಜಿನಿಯರ್, ಭಾರತದ ಆರ್ಥಿಕ ಯೋಜನೆಗಳ ಪಿತಾಮಹ, ಆಧುನಿಕ ಆಧುನಿಕ ಮೈಸೂರು ರಾಜ್ಯದ ನಿರ್ಮಾಪಕ ಅಂತ ಕರೀತಾರೆ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಬಂತು. ನೆಕ್ಸ್ಟ್ ಭೀಮಸೇನ್ ಜೋಶಿ ಅವರಿಗೆ ಎರಡು ಸಾವಿರದ ಎಂಟರಲ್ಲಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರ ಮತ್ತು ಇವರು ಮೂಲತಃ ಕರ್ನಾಟಕ ಗದಗ ಜಿಲ್ಲೆಯ ರೋಣದವರು. ಕರ್ನಾಟಕ ರತ್ನ ಪ್ರಶಸ್ತಿ ಇವರಿಗೆ ಎರಡು ಸಾವಿರದ ಐದರಲ್ಲಿ ಬಂತು. ಭಾರತ ರತ್ನ ಎರಡು ಸಾವಿರದ ಎಂಟು. Next C N R Rao ಎರಡು ಸಾವಿರದ ಹದಿನಾಲ್ಕು ರಾಸಾಯ ರಸಾಯನಶಾಸ್ತ್ರಜ್ಞರು ಸರ್ ಸಿ ವಿ ರಾಮನ್ ಮತ್ತು ಅಬ್ದುಲ್ ಕಲಾಂ ನಂತರ ಭಾರತ ರತ್ನ ಪ್ರಶಸ್ತಿ ಪಡೆದ ವಿಜ್ಞಾನಿ, ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರು. ನೆಕ್ಸ್ಟ್ ಪ್ರಮುಖ ಕನ್ನಡ ಸಾಹಿತ್ಯ ಸಮ್ಮೇಳನ ಸಮ್ಮೇಳನಗಳು. ಮೊದಲನೇದಾಗಿ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಎಚ್ ವಿ ನಂಜುಂಡಯ್ಯ ಅವರು ಬೆಂಗಳೂರಲ್ಲಿ ನಡೀತು ಕನ್ನಡ ಸಾಹಿತ್ಯ ಸಮ್ಮೇಳನ, ಮೊದಲನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಎಚ್ ವಿ ನಂಜುಂಡಯ್ಯ ಬೆಂಗಳೂರು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಎನ್ ಎಸ್ ಸುಬ್ಬರಾವ್ ಮುಂಬೈಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಇದು ಇಪ್ಪತ್ತಾರು ಇಂಪಾರ್ಟೆಂಟ್ ಇದ್ದವು ಅಷ್ಟೇ ನೋಡೋಣ ಫ್ರೆಂಡ್ಸ್. ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಎ ಆರ್ ಕೃಷ್ಣಶಾಸ್ತ್ರಿ ಹೈದರಾಬಾದಲ್ಲಿ ಆಯಿತು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಜಿ ಪಿ ರಾಜರತ್ನಂ ನವದೆಹಲಿಯಲ್ಲಿ. ಎರಡು ಸಾವಿರದ ಹದಿನೈದರಲ್ಲಿ ಡಾಕ್ಟರ್ ಸಿದ್ಧಲಿಂಗಯ್ಯ ಶ್ರವಣಬೆಳಗೊಳ, ಇವರು ದಲಿತ ಬಂಡಾಯ ಸಾಹಿತಿ, ಇವ್ರದ್ದು ಊರು ಕೆರೆ ಆತ್ಮಕಥನ ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕು. ಎರಡು ಸಾವಿರದ ಹದಿನಾರರಲ್ಲಿ ಬರಗೂರು ರಾಮಚಂದ್ರಪ್ಪ ರಾಯಚೂರು. ಎರಡು ಸಾವಿರದ ಹದಿನೇಳು ಚಂದ್ರಶೇಖರ್ ಪಾಟೀಲು ಮೈಸೂರು. ಎರಡು ಸಾವಿರದ ಹತ್ತೊಂಬತ್ತು ಚಂದ್ರಶೇಖರ್ ಕಂಬಾರ್ ಧಾರವಾಡ. ಎರಡು ಸಾವಿರದ ಇಪ್ಪತ್ತು ಎಚ್ ಎಸ್ ವೆಂಕಟೇಶ್ ಮೂರ್ತಿ ಕಲಬುರಗಿ. ಎರಡು ಸಾವಿರದ ಇಪ್ಪತ್ತ್ಮೂರು ಪ್ರೊಫೆಸರ್ ದೊಡ್ಡರಂಗೇಗೌಡರು ಹಾವೇರಿ.
ನೆಕ್ಸ್ಟು ಪ್ರಸಿದ್ಧ ಕೃತಿಗಳು ರಾಮಾಯಣ ಸಾಹಿತ್ಯ ರಚನೆ, ಇದು ಬರೋ ಸಾಹಿತಿ ವಾಲ್ಮೀಕಿ. ಶ್ರೀ ರಾಮಾಯಣ ದರ್ಶನಂ ಕುವೆಂಪು, ಇದು ಜ್ಞಾನಪೀಠ ಪ್ರಶಸ್ತಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಬಂದಿದೆ ಫ್ರೆಂಡ್ಸ್. ಶ್ರೀರಾಮಾಯಣ ದರ್ಶನಂ ವಚನ ಚಂದ್ರಿಕೆ ದೇವರ ಡಿ ಜವರೇಗೌಡರು. ಶ್ರೀರಾಮಾಯಣ ಮಹಾನ್ವೇಷಣ ವೀರಪ್ಪ ಮೊಯ್ಲಿ, ಅದ್ಭುತ ರಾಮಾಯಣ ಮುದ್ದಣ್ಣ, ತೊರವೆ ರಾಮಾಯಣ ಕುಮಾರಿ ವಾಲ್ಮೀಕಿ ಅಥವಾ ತೊರವೆ ನರಹರಿ ಅಂತ ಕರೀತಾರೆ. ಕನ್ನಡ ನಾಡಧ್ವಜ ಕನ್ನಡ ನಾಡಧ್ವಜವು ಎರಡು ಬಣ್ಣದ ಧ್ವಜವಾಗಿದ್ದು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಮೊದಲ ಬಾರಿಗೆ ಎಂ ರಾಮಮೂರ್ತಿಯವರು ರೂಪಿಸಿದರು. ಈ ಬಾವುಟದ ಮೇಲಿನ ಭಾಗ ಹಳದಿ ಬಣ್ಣ ಶಾಂತಿ ಸಂಕೇತ, ಕೆಂಪು ಬಣ್ಣ ಧೈರ್ಯ ಸಂಕೇತ. ನಾಡ ರೈತ ಗೀತೆ ನೇಗಿಲ ಯೋಗಿ ಹಾಡು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಕುವೆಂಪುರವರು ನೇಗಿಲ ಯೋಗಿ ಕವನವನ್ನು ರಚಿಸಿದರು. ಕೊಳಲು ಕವನ ಸಂಕಲನದಲ್ಲಿ ಈ ಗೀತೆ ಮೊದಲು ಪ್ರಕಟಗೊಂಡಿತು. ಈ ಹಾಡಿನ ಚರಣ ನೇಗಿಲ ಹಿಡಿದು ಉಲ ನೇಗಿಲ ಹಿಡಿದು ಹೊಲದೋಳ್ ಆಡುತ್ತಾ ಉಳುವ ಯೋಗಿಯ ನೋಡಲ್ಲಿ. ಇದನ್ನು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ತೆರೆ ಕಂಡ ಕಾಮನಬಿಲ್ಲು ಚಲನಚಿತ್ರದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಗಾಯಕ ಸಿ ಅಶ್ವಥ್ ಅವರು ಹಾಡಿದ್ದಾರೆ. ಕರ್ನಾಟಕದ ಮೊದಲ ಏಕೀಕರಣ ಚಳವಳಿ ಸಭೆ ಬಂದು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು ಬೆಳಗಾವಿಯಲ್ಲಿ ನಡೀತು. ಬೆಳಗಾವಿಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಸಿದ್ದಪ್ಪ ಕಂಬಳಿ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಏಕೀಕರಣ ಸಭೆ ಜರುಗುತ್ತದೆ. ಈ ಸಂದರ್ಭದಲ್ಲಿ ಹುಯಿಲ್ಗೋಳ ನಾರಾಯಣರವರು ಉದಯ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡೆಂಬ ಗೀತೆಯನ್ನು ಹಾಡಿದರು. ಕರ್ನಾಟಕ ಏಕೀಕರಣದ ಪರಿಕಲ್ಪನೆ ನೀಡಿದವರು ಕರ್ನಾಟಕ ಕನ್ನಡದ ಕುಲಪುರೋಹಿತ, ಕನ್ನಡದ ಕುಟುಂಬ ಉನ್ನತ ಪಾದ್ರಿ ಎನಿಸಿದ್ದ ಆಲೂರು ವೆಂಕಟರಾಯರು ತಮ್ಮ ಕರ್ನಾಟಕ ಗತವೈಭವದಲ್ಲಿ ಹತ್ತೊಂಬತ್ತು ನೂರ ಹದಿನೇಳು ಮೊದಲ ಬಾರಿ ಪ್ರಸ್ತಾಪ. ಇವರು ಬಾಲಗಂಗಾಧರ್ ತಿಲಕ್ ಅವರ ಗೀತರಹಸ್ಯ ಗ್ರಂಥವನ್ನು ಕನ್ನಡಕ್ಕೆ ತರ್ಜುಮೆ ತರ್ಜುಮೆ ಅಂದರೆ ಅನುವಾದ ಮಾಡಿದವರು. ಇವರು ಕರ್ನಾಟಕ ಪತ್ರ, ಚಂದ್ರೋದಯ, ರಾಜಹಂಸ, ಕರ್ನಾಟಕ ವೃತ್ತ ಎಂಬ ವೃತ್ತಪತ್ರಿಕೆಗಳನ್ನು ಆರಂಭಿಸಿದರು. ಕರ್ನಾಟಕ ವಿದ್ಯಾವರ್ಧಕ ಸಂಘ ಹತ್ತೊಂಬತ್ತು ಹದಿನೆಂಟುನೂರ ಎಂಬತ್ತು ಹದಿನೆಂಟುನೂರ ತೊಂಬತ್ತು ಜುಲೈ ಇಪ್ಪತ್ತರಂದು ಆರ್ ಎಚ್ ದೇಶಪಾಂಡೆ ಅವರು ಧಾರವಾಡದಲ್ಲಿ ಈ ಸಂಘವನ್ನು ಸ್ಥಾಪಿಸಿದರು. ಹದಿನೆಂಟುನೂರ ತೊಂಬತ್ತರಲ್ಲಿ ಆರ್ ಎಚ್ ದೇಶಪಾಂಡೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿ. ಈ ಸಂಸ್ಥೆಯು ಹದಿನೆಂಟುನೂರ ತೊಂಬತ್ತರಲ್ಲಿ ಹದಿನೆಂಟುನೂರ ತೊಂಬತ್ತಾರರಲ್ಲಿ ವಾಗ್ಭೂಷಣ ಎಂಬ ಮಾಸಪತ್ರಿಕೆಯನ್ನು ಪ್ರಾರಂಭಿಸಿತು. ಕನ್ನಡ ಅನುಷ್ಠಾನ ಭಾಷೆ ಎರಡು ಸಾವಿರದ ಒಂಬತ್ತು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವು ಎರಡು ಸಾವಿರದ ಒಂಬತ್ತರ ವರ್ಷವನ್ನು ಕನ್ನಡ ಅನುಷ್ಠಾನ ಭಾಷೆಯಾಗಿ ಘೋಷಿಸಿತು. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಒಂಬತ್ತು ಜನವರಿ ಒಂದರಿಂದ ಎರಡು ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತೊಂದರ ಅವಧಿಯಲ್ಲಿ ನಿರಂತರವಾಗಿ ಕನ್ನಡದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಕನ್ನಡ ಕಾಯಕ ವರ್ಷ ಎರಡು ಸಾವಿರದ ಇಪ್ಪತ್ತು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರವು ಎರಡು ಸಾವಿರದ ಇಪ್ಪತ್ತು ನವೆಂಬರ್ ಒಂದರಿಂದ ಎರಡು ಸಾವಿರದ ಇಪ್ಪತ್ತೊಂದರನ್ನು ಎರಡು ಸಾವಿರದ ಇಪ್ಪತ್ತೊಂದರ ನವೆಂಬರ್ ಒಂದರವರೆಗೆ ಕನ್ನಡ ಕಾಯಕ ವರ್ಷವನ್ನಾಗಿ ಕನ್ನಡ ಕಾಯಕ ವರ್ಷವನ್ನಾಗಿ ಆಚರಿಸಿತು. ಈ ಸಂದರ್ಭದಲ್ಲಿ ಸುಲಭವಾಗಿ ಕನ್ನಡವನ್ನು ಕಲಿಯುವಂತಾಗಲು ಆರಂಭಿಕವಾಗಿ ಈ ಕನ್ನಡ ಕಲಿಕಾ ಅಕಾಡೆಮಿ ಪೋರ್ಟಲ್ ಪ್ರಾರಂಭಿಸಲಾಯಿತು. ಫಿಲಾಲಜಿ ಅಂದರೆ ಭಾಷೆಗಳ ಐತಿಹಾಸಿಕ ಅಭಿವೃದ್ಧಿಯ ಅಧ್ಯಯನ ಮಾಡುವ ಶಾಸ್ತ್ರ. ಪ್ಯಾಲಿಯೋಗ್ರಫಿ ಕೈಬರಹದ ಅಧ್ಯಯನ ಮಾಡುವ ಶಾಸ್ತ್ರ.
ಬಿರುದುಗಳು: ಕನ್ನಡದ ಕಣ್ವ ಬಿ ಎಂ ಶ್ರೀಕಂಠಯ್ಯ, ಆಧುನಿಕ ಸರ್ವಜ್ಞ ಡಿ ವಿ ಗುಂಡಪ್ಪ, ಷಟ್ಪದಿ ಬ್ರಹ್ಮ ಉಭಯಕವಿ ಕಮಲರವಿ ರಾಘವಾಂಕ, ರಗಳೆ ಕವಿ ಹರಿಹರ, ಶೃಂಗಾರ ಕವಿ ರತ್ನಾಕರವರ್ಣಿ, ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ, ಕನ್ನಡದ ಕಬೀರ ಶಿಶುನಾಳ ಶರೀಫ, ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವೇಶ್ವರರು, ಕರ್ನಾಟಕದ ಮೀರಾಬಾಯಿ ಅಕ್ಕಮಹಾದೇವಿ, ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರು, ನಡೆದಾಡುವ ವಿಶ್ವಕೋಶ ಡಾಕ್ಟರ್ ಶಿವರಾಮ್ ಕಾರಂತ್, ಪ್ರೇಮ ಕವಿ ಕೆ ಎಸ್ ನರಸಿಂಹಸ್ವಾಮಿ, ನಿತ್ಯೋತ್ಸವ ಕವಿ ಕೆ ಎಸ್ ನಿಸಾರ್ ಅಹಮದ್, ಕನ್ನಡದ ವರ್ಡ್ಸ್ವರ್ತ್ ಕುವೆಂಪು, ತ್ರಿಪದಿ ಚಕ್ರವರ್ತಿ ಸರ್ವಜ್ಞ, ಕರ್ನಾಟಕ ವಚನ ಪಿತಾಮಹ ಫ ಗು ಹಳಕಟ್ಟಿ, ದಾನ ಚಿಂತಾಮಣಿ ಅತ್ತಿಮಬ್ಬೆ, ದಲಿತ ಕವಿ ಟಿ ಸಿದ್ಧಲಿಂಗಯ್ಯ, ಆದಿಕವಿ ಪಂಪ, ವರಕವಿ the Da Ra Bendre, ಚುಟುಕುಗಳ Brahma Dinakar Desai, Kaivara Tatayya, Kaivara Yogi Tatayya, Kaviratna Ranna, ಕವಿ ಕುಲಗುರು ಮಹಾಕವಿ ಕಾಳಿದಾಸ. ಕರ್ನಾಟಕದ ಪ್ರಮುಖ ಪ್ರಶಸ್ತಿಗಳು ಮತ್ತು ನೀಡುವ ಸಂಸ್ಥೆಗಳು. ಪ್ರಶಸ್ತಿ ನೃಪತುಂಗ ಬಿ ಎಂ ಟಿ ಸಿ ಮತ್ತು ಕರ್ನಾಟಕ ಸಾಹಿತ್ಯ ಪರಿಷತ್ತು, ನಾಡೋಜ ಹಂಪಿ ಕನ್ನಡ ವಿಶ್ವವಿದ್ಯಾಲಯ, ಬಸವ ಕೃಷಿ ಕೂಡಲ ಸಂಗಮದೇವ ಕೂಡಲ ಸಂಗಮದ ಪಂಚಮಸಾಲಿ ಪೀಠ, ಬಸವಶ್ರೀ ಚಿತ್ರದುರ್ಗದ ಮುರುಘಾಮಠ ಚಿತ್ರದುರ್ಗದ ಮುರುಘಾಮಠ, Saraswati Samman K K Birla foundation, ರಾಷ್ಟ್ರೀಯ ಬಸವ ಪುರಸ್ಕಾರ ಕನ್ನಡ ಕರ್ನಾಟಕ ರಾಜ್ಯ ಸರ್ಕಾರ. ವಚನಕಾರರು, ದಾಸರು ಮತ್ತು ಅವರ ಅಂಕಿತ ನಾಮಗಳು: Basavanna Kudala Sangama, Akkamahadevi Channamallikarjuna, Allamaprabhu Guheshwara, D V G Mankutimma, Purandara ದಾಸರು ಪುರಂದರ ವಿಠಲ, ಕನಕದಾಸರು ಕಾಗಿನೆಲೆ ಆದಿಕೇಶವ, ಶ್ರೀಪಾದರಾಜ ರಂಗವಿಠಲ, ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯ, ಚನ್ನಬಸಣ್ಣ ಚನ್ನಸಂಗಯ್ಯ, ಸಿದ್ದರಾಮ ಕಪಿಲಸಿದ್ಧ ಮಲ್ಲಿಕಾರ್ಜುನ, ಜೇಡರ ದಾಸಿಮಯ್ಯ ರಾಮನಾಥ. ತದ್ಧಿತಾಂತ ಅವ್ಯಯ. ವಿಧಗಳು: ತದ್ಧಿತಾಂತ ನಾಮ ಗಾರ ಗಿತ್ತಿ ವಂತ, ತದ್ಧಿತಾಂತ ಭಾವನಾಮ ಈಕೆ ತನ ಪು ಮೆ, ತದ್ಧಿತಾಂತ ಅವ್ಯಯ ಅಂತೆ ಓಲ್ ವರೆಗೆ ತನಕ, ತದ್ಧಿತಾಂತ ಸ್ತ್ರೀಲಿಂಗ ಪ್ರತ್ಯಯಗಳು ಗಿತ್ತಿ ಇತ್ತಿ ಇತಿ ತಿ. ನೆನಪಿಡುವ ಅಂಶಗಳು: ಶಾಂತಿ ಪುರಾಣ ಪೊನ್ನ, ಅಜಿತ ಪುರಾಣ ರನ್ನ, ಬಸವ ಪುರಾಣ ಭೀಮಕವಿ, ಚಾವುಂಡರಾಯ ಪುರಾಣ ಚಾವುಂಡರಾಯ. ಗಮನಿಸಿ, ವಾರ್ಧಕ ಷಟ್ಪದಿ ಜೈಮಿನಿ ಭಾರತ. ವಾರ್ಧಕ ಷಟ್ಪದಿಯಲ್ಲಿ ಜೈಮಿನಿ ಭಾರತ ಲಕ್ಷ್ಮೀಶ್ ಅವರು ಬರೆದಿರೋದು. ಮತ್ತು ವಾರ್ಧಕ ಷಟ್ಪದಿ ಹರಿಶ್ಚಂದ್ರ ಕಾವ್ಯ ರಾಘವಾಂಕ, ಭಾಮಿನಿ ಷಟ್ಪದಿ ಪ್ರಭುಲಿಂಗ ಲೀಲೆ ಚಾಮರಸ ಬರೆದಿರೋದು. ಭಾಮಿನಿ ಷಟ್ಪದಿ ಕರ್ನಾಟಕ ಭಾರತ ಕಥಾಮಂಜರಿ ಕುಮಾರವ್ಯಾಸನವರು ಬರೆದಿರೋದು. Thanks friend, ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಸೇಮ್ ಕಂಟೆಂಟ್ನ ರಿವಿಷನ್ ಮಾಡೋಣ. All the best for your future exams.